ಕನ್ನಡದ ಜನಪ್ರಿಯ ನಿರೂಪಕಿ ಅನುಶ್ರೀ ಅವರ ಮದುವೆ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಭರ್ಜರಿಯಾಗಿ ಹರಡುತ್ತಿದೆ. ಈ ಸಂದರ್ಭದಲ್ಲಿ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಅವರು ತಮ್ಮ ಹಳೆಯ ಸ್ನೇಹಿತೆ ಅನುಶ್ರೀ ಬಗ್ಗೆ ಭಾವನಾತ್ಮಕವಾಗಿ ಮಾತನಾಡಿದ್ದಾರೆ. ಅವರ ಮಾತುಗಳು ಅಭಿಮಾನಿಗಳ ಮನಸ್ಸನ್ನು ತಟ್ಟಿವೆ. ಅರ್ಜುನ್ ಜನ್ಯ ಅವರು ಹೇಳಿದ್ದು ಹೀಗಿದೆ: ಅನುಶ್ರೀ ನನ್ನ ಜೀವನದ ಬಹುಮುಖ್ಯ ವ್ಯಕ್ತಿ. ನಾವು ಹಲವು ವರ್ಷಗಳಿಂದ ಒಟ್ಟಾಗಿ ಕೆಲಸ ಮಾಡಿದ್ದೇವೆ. ಅವಳ ಮದುವೆ ಸುದ್ದಿ ಕೇಳಿದಾಗ ನನಗೆ ಸಂತೋಷವೂ ಆಯಿತು, ಭಾವನಾತ್ಮಕತೆಯೂ ಆಯಿತು. ಈ ಮಾತುಗಳಿಂದ ಅವರ ಸ್ನೇಹದ ಗಾಢತೆ ಸ್ಪಷ್ಟವಾಗಿದೆ. ಅವರು ಮುಂದುವರೆದು, ಅನುಶ್ರೀ ತನ್ನ ಜೀವನದ ಹೊಸ ಹಾದಿಯಲ್ಲಿ ಕಾಲಿಡುತ್ತಿದ್ದಾಳೆ. ನಾನು ಅವಳಿಗೆ ಹಾರೈಕೆಗಳನ್ನು ಸಲ್ಲಿಸುತ್ತೇನೆ. ಅವಳು ಯಾವಾಗಲೂ ಪ್ರೀತಿಯಿಂದ, ಶ್ರದ್ಧೆಯಿಂದ ಬದುಕಿದವಳು. ಈಗ ಅವಳಿಗೆ ಸಂತೋಷದ ಜೀವನ ಸಿಗಲಿ ಎಂಬುದು ನನ್ನ ಹಾರೈಕೆ ಎಂದು ಹೇಳಿದರು. ಈ ಮಾತುಗಳು ಅಭಿಮಾನಿಗಳಲ್ಲಿ ಭಾವನಾತ್ಮಕ ಪ್ರತಿಕ್ರಿಯೆ ಹುಟ್ಟಿಸಿವೆ. ಅನುಶ್ರೀ ಮತ್ತು ಅರ್ಜುನ್ ಜನ್ಯ ಅವರ ಸ್ನೇಹದ ಬಗ್ಗೆ ಹಲವು ವರ್ಷಗಳಿಂದ ಗಾಸಿಪ್ಗಳು ಓಡಾಡುತ್ತಿದ್ದರೂ, ಇಬ್ಬರೂ ತಮ್ಮ ಸಂಬಂಧವನ್ನು ಸ್ನೇಹದ ಮಟ್ಟದಲ್ಲಿ ಮಾತ್ರ ನಿರ್ವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಅರ್ಜುನ್ ಜನ್ಯ ಅವರ ಸ್ಪಷ್ಟ ಮತ್ತು ಶ್ರದ್ಧಾಪೂರ್ವಕ ಮಾತುಗಳು ಎಲ್ಲರ ಗಮನ ಸೆಳೆದಿವೆ. ಅನುಶ್ರೀ ಮತ್ತು ರೋಷನ್ ಅವರ ಮದುವೆಗೆ ಅರ್ಜುನ್ ಜನ್ಯ ಹಾಜರಾಗದಿದ್ದರೂ, ಅವರು ತಮ್ಮ ಸ್ನೇಹಿತೆ ಅನುಶ್ರೀಗೆ ದೂರವಾಣಿ ಕರೆ ಮಾಡಿ ಶುಭಾಶಯಗಳನ್ನು ತಿಳಿಸಿದರು. ಕೆಲಸದ ನಿಮಿತ್ತ ನಗರದಿಂದ ಹೊರಗಿದ್ದ ಕಾರಣ ಮದುವೆಗೆ ಬರುವ ಸಾಧ್ಯವಾಗಲಿಲ್ಲ. ಆದರೆ ಅವರು ತಮ್ಮ ಹೃದಯಪೂರ್ವಕ ಶುಭಾಶಯಗಳನ್ನು ವ್ಯಕ್ತಪಡಿಸಿ ನವಜೋಡಿಗೆ ಸಂತೋಷದ ಜೀವನಕ್ಕಾಗಿ ಆಶೀರ್ವಾದಿಸಿದರು. ಈ ಜೆಸ್ಟ್ ಅಭಿಮಾನಿಗಳಿಗೆ ಸ್ವಲ್ಪ ಶಾಂತಿ ತಂದಿತು, ಏಕೆಂದರೆ ಅನುಶ್ರೀ ಮತ್ತು ಅರ್ಜುನ್ ಜನ್ಯ ಅವರ ಸ್ನೇಹ ಬಹುಮಾನ್ಯವಾಗಿದ್ದು, ಅವರ ನಡುವಿನ ಬಾಂಧವ್ಯಕ್ಕೆ ಈ ಕರೆ ಸಾಕ್ಷಿಯಾಗಿದೆ. ಮದುವೆಯ ದಿನ ಹಾಜರಾಗದಿದ್ದರೂ ಅವರು.